ಮೊದಲನೇದಾಗಿ ಟೆಕ್ನಿಕಲಿ ನಾನು ಪ್ರೂವ್ ಮಾಡ್ಕೋಬೇಕು ಅಂತ ಕಮರೊ ಟು ಚೆಕ್ ಪೋಸ್ಟ್ ಮಾಡಿತ್ತು. ಸೊ ನಾನು ಅನ್ಕೊಂಡಂಗೆ ಟೆಕ್ನಿಕಲ್ ವೈಸ್ ಆ cinema ನ ಒಂದು ಆ, ಮಾಡಿ ಎಲ್ಲ ಮುಗಿಸಿದ್ಮೇಲೆ cinema ಒಳ್ಳೆ ಅದ್ಭುತ ಯಶಸ್ಸನ್ನು ಕೂಡ ಕಾಣ್ತು. ಅದಾದ ಮೇಲೆ ಆ, ಮತ್ತೆ ನಾನು ಯಾಕಂದ್ರೆ ಆ cinema ದಲ್ಲಿ ಸುಮ್ಮನೆ ಒಂದು ಲೀಡ್ ಕೊಟ್ಟಿದ್ದೆ ನಾನು, ಒಂದು ಪಾರ್ಟ್ ಟು ಮಾಡೋಣ ಅಂತೇಳಿ ಒಂದಷ್ಟು ಐಡಿಯಾ ಇತ್ತು, ಬಟ್ ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಇದಾದ್ಮೇಲೆ ನಾನು ಓಕೆ, because ನಂದು cinema is my passion, but ಜೀವನಕ್ಕೆ ಅಂತೇಳಿ ನಾನು ಒಂದು ಆ್ಯಡ್ ಫಿಲಿಮ್ಸ್ ಈ ಥರದ್ದೆಲ್ಲ ನಾನು ಸಪ್ರೇಟ್ ಆಗೋದು ನಾನು ಮಾಡ್ಕೊಂಡಿರ್ತೀನಿ. ನಾನು ಫ್ರೀ ಇದ್ದಾಗೆಲ್ಲ ಒಂದಷ್ಟು ಮತ್ತೆ ನಾನು ಪಾರ್ಟ್ ಟು ಮಾಡೋಣ ಅಂತೇಳಿ ಕತೆನ ರೆಡಿ ಮಾಡಿಕೊಂಡು ಅದು ಕಂಪ್ಲೀಟ್ ಆಗಿತ್ತು. ಆ ಟೈಮಲ್ಲಿ ನಾನು ಎಲ್ಲರಂತೆನೆ ನಾನು ಕೂಡ ಪ್ರೊಡ್ಯೂಸರ್ಸ್ಗೆ ಅಪ್ರೋಚ್ ಮಾಡಿದ್ದೆ, ಮಾಡೋಣ ಅಂತ ಹೇಳಿದ್ರು. ಇನ್ನು ಲಾಸ್ಟ್ ಟೈಮ್ ಅವರು ಸ್ಪಂದಿಸ್ಲಿಲ್ಲ, ಕೈ ಬಿಟ್ಟಾಗ ಏನಾಯ್ತು, ಆ, ನನ್ನ ಸ್ನೇಹಿತರು, ನನ್ನ ಹಳೆಯ ಸ್ನೇಹಿತರು ಪವನ್ ಗೌಡ ಅವರು, ಅವ್ರಿಗೆ ಈ ತರ ಆಗ್ತಿದೆ ಸರ್ ಅಂತೆಲ್ಲ ಹೇಳ್ದೆ. ಆ, ಹೌದಾ, ನೋಡೋಣ ಇರಿ, ಆ, ನಾನ್ ಟ್ರೈ ಮಾಡ್ತೀನಿ, ಯಾರು ಬಂದಿಲ್ಲ ಅಂದ್ರೆ ನಾನಿದ್ದೀನಿ ಬಿಡಿ ಅಂತ ಹೇಳಿದ್ರು. ಬಟ್ ಅವತ್ತು ಅವ್ರಿಗೆ ಏನೇ ಅನುಕೂಲ ಇಲ್ಲ ಅಂದ್ರೂ ನಾನಿದ್ದೀನಿ ಬಿಡಿ ಅಂತ ಹೇಳಿ ಒಂದು ಧೈರ್ಯ ತುಂಬಿದ್ರು ನನಗೆ. ಇದೇ ಟೈಮಲ್ಲೇನೆ ಬಟ್ ಕನ್ಫರ್ಮ್ ಆಗಿರ್ಲಿಲ್ಲ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆಗ ಉದಯ್ ಮೆಹ್ತಾ ಅವರು ಉದಯ್ ಮೆಹ್ತಾ ಅವರು ನನಗೆ ಕೃಷ್ಣನ್ ಲವ್ ಸ್ಟೋರಿ ಟೈಮಿಂದನೂ ಅವರು ಒಳ್ಳೆಯ ಸ್ನೇಹಿತರು ಕೂಡ, ಅವ್ರು ನನ್ನ ತುಂಬಾ ಪ್ರೀತಿಸ್ತಾರೆ, ನಾನು ಅವ್ರನ್ನ ಅಷ್ಟೇ ಗೌರವಿಸ್ತೀನಿ. ಅವರು ಪರಮೇಶ್ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ, ಇಲ್ಲ ಸರ್, ಕಮರೊ ಟು ಸೇಮ್ ಸೀಕ್ವೆಲ್ ನಾನೊಂದು cinema ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಕತೆ ಎಲ್ಲ ರೆಡಿ ಆಗಿದೆ ಅಂತ. ಹಾಗಿದ್ರೆ ನಾನು ಹೇಳ್ತೀನಿ, ನೀನ್ ಬಾ ಒಂದಿನ ಆಫೀಸ್ಗೆ ಅಂತ. ನಾನು ಜಸ್ಟ್ ಏನೋ ನನ್ನ ಜೊತೆ ಮಾತುಕತೆ ಮಾತಾಡ್ತಾರೆ ಅಂತ ಅನ್ಕೊಂಡೆ. ಬಟ್ ಆಫೀಸಿಗೆ ಕರ್ಸಾದ್ಮೇಲೆ ಆ ಪರಮೇಶ್ ಇದು ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀನು ಡೈರೆಕ್ಟ್ ಮಾಡೋದು. ಸರ್ ಅಲ್ಲ, ಈಗ ಮಾರ್ಟಿನ್ ಅಂತ ಎಲ್ಲ ನೀವು ಮಾಡ್ತಾ ಇದ್ದೀರಲ್ಲ ಸರ್, ಅದ್ರ ನಡುವೆ ಇದು ನಿಮ್ಗೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಇದೊಂದು ಬಿಸಿ ಇರುತ್ತೆ, ಹೆಂಗ್ ಮಾಡ್ತೀರಾ ಸರ್ ಅಂತ ನಾನು ಕೇಳಿದೆ. ಇಲ್ಲ, ಅದಾಗ್ತಾ ಇರುತ್ತೆ ಬಿಡು ಪರಮೇಶ್, ಮಾಡೋಣ ಅಂತ ಹೇಳಿದ್ರು. ನಾನು ಹೇಳ್ದೆ ಸರ್ ಅಲ್ಲ, ಯಾಕಂತ ಹೇಳಿದ್ರೆ, ಯಾಕಂದ್ರೆ ಅಂತ ದೊಡ್ಡ ಪ್ರೊಡ್ಯೂಸರ್ ನನ್ನ ಸ್ನೇಹಿತರು ಅವರು ಅನ್ನೋದು ಎರಡನೇ ವಿಚಾರ. ಅವ್ರು ಕರ್ಸಿ ಆಫೀಸಲ್ಲಿ ನಾನು ಪ್ರೊಡ್ಯೂಸ್ ಮಾಡ್ತೇನೆ, ನೀನ್ ಮಾಡು, ಏನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ, ಎಲ್ಲದಕ್ಕಿಂತ ಮುಂಚೆ ನನ್ನ ಸ್ನೇಹಿತರು ಪವನ್ ಅವರು ನಾನಿದ್ದೀನಿ, ಯೋಚನೆ ಮಾಡಬೇಡಿ, ಏನಾದ್ರೂ ಮಾಡಿ ನಾವು cinema ಮಾಡೋಣ ಅಂತ ಹೇಳಿದ್ರು. ಇಲ್ಲಿ ಎರಡು ಆಯ್ಕೆ ಬರುತ್ತೆ. ಸೊ ಯಾರು ಫಸ್ಟ್ ಬಂದಿದ್ದು, ಯಾರು ನನ್ನ ನಂಬಿದ್ರು ಅನ್ನೋಂಥದ್ದು ಹೇಳಿ. ಸೊ ಆಗ ನಾನು ಪವನ್ ಅವರು, ಸರ್ ಬೇಜಾರು ಮಾಡ್ಕೋಬೇಡಿ, ಯಾಕಂತ ಹೇಳಿದ್ರೆ ನೀವು ಕರೆದಿದ್ದು ನನಗೆ ನಿಜವಾಗ್ಲೂ ಅದನ್ನ I huge, ನಾನು ತುಂಬಾನೇ ರೆಸ್ಪೆಕ್ಟ್ ಮಾಡ್ತೀನಿ. ಆದ್ರೆ ನಾನು ಈಗ ಏನ್ ಮಾಡ್ಲಿ ಅನ್ಬೇಕಾದ್ರೆ ನನ್ನ ಸ್ನೇಹಿತರೊಬ್ರು ಇಲ್ಲ ನಾವು ಮಾಡೋಣ ಅಂತ ಹೇಳಿದ್ರು, ಅವ್ರಿಗೆ ನಾನು ಮಾಡ್ತೀನಿ ಸರ್, ಮುಂದೆ ನಾವು ಮಾಡ್ಬೋದಲ್ವಾ ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಪರ್ಮಿಷನ್ ತಗೊಂಡೆ, ನನ್ನ ಸ್ನೇಹಿತರು ಪವನ್ ಅವ್ರಿಗೆ ಮಾಡ್ತೀನಿ ಅಂತ. ಕಥೆನಲ್ಲೂ ಕೂಡ ಅವ್ರದ್ದು ಉದಯ್ ಮೆಹ್ತಾ ಅವ್ರದ್ದು ಸಾಕಷ್ಟು ಇನ್ಪುಟ್ಸ್ ಇದಾವೆ. ಇವಾಗ ಒಂದು ಅಗೋರಿದು ಒಂದಷ್ಟು ಕ್ಯಾರೆಕ್ಟರ್ ಏನ್ ನೋಡ್ತಾ ಇದ್ರಲ್ಲ, ಅದು ಆ, ಉದಯ್ ಮೆಹ್ತಾ ಸರ್ ಕೂಡ ಅಪ್ಲೈ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಸೊ ಹೀಗೆ cinema ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆದ್ಮೇಲೆ ಆ ಪವನ್ ಸರ್ ಕನಸು ಪಿಕ್ಚರ್ಸ್ ಅಂತೇಳಿ, ಆಕ್ಚುಲಿ ಅವ್ರಿಗೆ cinema ಒಂದು ಯಾವಾಗ್ಲೂ ಒಂದು ಡ್ರೀಮ್, ಅವ್ರಿಗೆ ಮಾಡ್ಬೇಕು, ಒಳ್ಳೊಳ್ಳೆ cinema ಮಾಡ್ಬೇಕು ಅಂತೇಳಿ ಅದೇ ತರ ಸಪೋರ್ಟ್ ಕೂಡ ಮಾಡಿದ್ದಾರೆ cinema ಗೆ. ಸೊ ಕನಸು ಪಿಕ್ಚರ್ಸ್ ಅಲ್ಲಿ ಕಮರೊಟ್ಟು ಟು ಹೀಗೆ ಸೀಕ್ವೆಲ್ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ಮೇಲೆ ನಮ್ಮ cinema ಗೆ ಈಗ ನಾವು ಆರ್ಟಿಸ್ಟ್ ಅಂತ ಹೋದಾಗ ಯಾರನ್ನ ಹಾಕೊಳ್ಳೋದು, ಹೇಗೆ ಏನ್ ಮಾಡೋದು ಅನ್ಬೇಕಾದ್ರೆ ನಾವೊಂದಷ್ಟು ಯೋಚನೆ ಮಾಡ್ತಾ ಇದ್ವಿ. ನಂಗೆ ಪ್ರಿಯಾಂಕಾ ಮೇಡಮ್ ಮಾಡ್ಬೇಕು ಈ cinema ದಲ್ಲಿ ಅಂತ ತುಂಬಾ ಆಸೆ ಇತ್ತು. ಯಾಕಂತ ಹೇಳಿದ್ರೆ ಇದೊಂದು ವೆಸ್ಟರ್ನ್ ಸ್ಟೈಲ್ ಲುಕ್ ಅಲ್ಲಿ ಇರುವಂತ ಒಂದು ಕ್ಯಾರೆಕ್ಟರ್, ಇದನ್ನ ನಿಭಾಯಿಸೋದು ಸ್ವಲ್ಪ, ಯಾಕಂತ ಹೇಳಿದ್ರೆ ಅದಕ್ಕೆ ಆ ಬ್ಲೆಂಡ್ ಆಗುವಂತ ಒಬ್ರು ತುಂಬಾ ಒಳ್ಳೆ ಆರ್ಟಿಸ್ಟ್ ಬೇಕಾಗಿತ್ತು. ನಂಗೆ ಪ್ರಿಯಾಂಕಾ ಮೇಡಮ್ ಇದಕ್ಕೆ ತುಂಬಾ ಸೂಟ್ ಆಗ್ತಾರೆ ಅಂತ ಅನಿಸ್ತು. ಬಟ್ ನಾನು ಅವ್ರಿಗೆ ಕಾಲ್ ಮಾಡೋದಕ್ಕೆ ಸ್ವಲ್ಪ ಭಯ, ಆ ನಾನ್ ದೊಡ್ಡ ಆರ್ಟಿಸ್ಟ್ ಅವ್ರ ಹತ್ರ ಹೇಗ್ ನಾನು ಅಪ್ರೋಚ್ ಮಾಡೋದು ಅನ್ನೋದು ಒಂದು ಇದನ್ನ, because ನಾನು ಪ್ರೀವಿಯಸ್ cinema ಹೇಳ್ದೆ, ನಾನು ಎಕ್ಸ್ಪೆರಿಮೆಂಟಲ್ ಟೆಕ್ನಿಕಲಿ ಪ್ರೂವ್ ಮಾಡ್ಕೋಬೇಕು ಅಂತ ಮಾಡಿದ್ದು. ಯಾರು ಕೂಡ ಎಸ್ಟಾಬ್ಲಿಷ್ ಆರ್ಟಿಸ್ಟ್ ಇರ್ಲಿಲ್ಲ. ಈಗ ಎಸ್ಟಾಬ್ಲಿಷ್ ಆರ್ಟಿಸ್ಟ್ ಆ ಜೊತೆಗೆ ನಾನು ವರ್ಕ್ ಮಾಡ್ಬೇಕು ಅಂತ ಇದ್ದೀನಿ. ಸೊ ಮೇಡಮ್ ನಾನು ಹೆದರ್ಕೊಂಡೆ ಒಂದ್ಸತಿ ಕಾಲ್ ಮಾಡಿದೆ. ಸೊ ಮೇಡಮ್ ಎಸ್ ಬನ್ನಿ ಮನೆಗೆ ಒಂದ್ಸರಿ ಮಾತಾಡೋಣ ಅಂತ ಹೇಳಿದ್ರು. ಅವ್ರದ್ದು ಉಪ್ಪಿ ಸರ್ ಮನೆ ಬೇರೆ, ಮೇಡಮ್ ಎಲ್ಲ ಜೊತೆಲೇ ಇರ್ತಾರಲ್ಲಿ. ಸೊ ಹೇಗಪ್ಪ ಅಂತ ಹೇಳಿ ಅಂತ ಒಂದು ಭಯ ಇತ್ತು. ಹೋದೆ, ಕೂತ್ಕೊಂಡೆ. ಬಟ್ ಕತೆ ಹೇಳ್ತಾ ಅದೇನಂತ ಹೇಳಿದ್ರೆ ಅದೇ ಪ್ಯಾಷನೇಟ್ ಅಂತ ಹೇಳದ್ನಲ್ಲ, ಧೈರ್ಯವಾಗಿ ಕತೆ ಹೇಳ್ದೆ. ಸೊ ಎಲ್ಲ ಆದ್ಮೇಲೆ ಮೇಡಮ್ ಕತೆ ಕೇಳಿ ತುಂಬಾ ಅವ್ರಿಗೆ ಇಷ್ಟ ಆಯ್ತು. Because ಅವ್ರು ಎಷ್ಟೋ cinema ಗಳು ಮಾಡಿದ್ದಾರೆ ಇಲ್ಲಿವರೆಗೂ. ಆದ್ರೆ ಈ cinema ಗೆ ಅವರು ನಾನು ಆ cinema ಈ ತರದ್ದು ಇಷ್ಟೊಂದು ಈ ಬಜೆಟ್ ಅಲ್ಲಿ ನಾನು ಹಿಂಗ್ ಮಾಡ್ತಾ ಇದ್ದೀನಿ, ಬಟ್ cinema ಗೆ ಎಲ್ಲೂ ಕೊರತೆ ಆಗಲ್ಲ, ಇದನ್ನ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ಬೇಕು ಅಂತಿದ್ದೀವಿ ಮೇಡಮ್. ಟೆಕ್ನಿಕಲಿ ಆಗಿರ್ಲಿ, ಪ್ರೀವಿಯಸ್ ಏನ್ ನೀವು ನೋಡಿದ್ದೀರಾ cinema, ಇದಕ್ಕೆ ಮೂರ್ನಾಲ್ಕು ಪಟ್ಟು ಬರುತ್ತೆ ಅಂತ ನಾನು ಹೇಳಿದ್ದೆ. ಸೊ ಮೇಡಮ್ಗೆ ನನ್ನ ಮೇಲೆ ಒಂದು ನಂಬಿಕೆ ಬಂತು. ಅವ್ರು ಹೇಳಿದ್ದು ಇಷ್ಟೇನೆ, ಪರ್ಸನಲಿ ಈ cinema ಗೆ ನಾನು ನಿಮ್ಗೆ ಡೇಟ್ಸ್ ಕೊಡ್ತಾ ಇದ್ದೀನಿ ಪರಮೇಶ್, ನಿಮ್ಗೆ ಎಲ್ಲೂ ಏನು ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ, ನಾನು ನಿಮ್ಗೆ ಏನು ಕೇಳೋದಿಲ್ಲ, ನೀವು ಮಾಡಿ ಅಂತ ಹೇಳಿ ಫಸ್ಟ್ ನಿಂತ್ಕೊಂಡಂತವ್ರು ಮೇಡಮ್. ಸೊ ಹಾಗಾಗಿ ನನ್ಗೆ ಮೇಡಮ್ ಅಂತ ಹೇಳಿದ್ರೆ ಬಹಳ ರೆಸ್ಪೆಕ್ಟ್ ಇದೆ, ತುಂಬಾನೇ ರೆಸ್ಪೆಕ್ಟ್ ಮಾಡ್ತೀನಿ. ಅಂದ್ರೆ ಅವ್ರು ನನ್ನ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಫಿಲ್ಮ್ ಇದನ್ನ ಫಿಲ್ಮ್ ಆಗ್ಬೇಕು ಅಂತ ಹೇಳಿದ್ರೆ. ಸೊ ಈ ಫಿಲ್ಮ್ ಅಂತ ಬಂದಾಗ ನಾನು ಮೇಡಮ್ನ ಮರೆಯಂಗಿಲ್ಲ, ಇವರು ಫಸ್ಟ್ ಪ್ಲೇಸ್ ಅಲ್ಲಿ ನಿಂತ್ಕೊಳ್ತಾರೆ. ಅಂಡ್ ಆ ಹೀರೋ ಒಬ್ರು ಬೇಕಾಗಿತ್ತು, ಅಂದ್ರೆ ಸ್ವಲ್ಪ ಚೆನ್ನಾಗಿರ್ಬೇಕಾಗಿತ್ತು. ನಾನ್ ಇಲ್ಲಿ ಯಾಕಂತ ಹೇಳಿದ್ರೆ ಮೇಡಮ್ ಒಂದ್ಸತಿ ಲೀಡ್ ಅಂತ ಬಂದ್ಮೇಲೆ ಇನ್ನೇನೇ ಇದ್ರು ಮೇಡಮ್ ಜೊತೆಗೆ ಕಾಂಬಿನೇಷನ್ಸ್ ಒಂದಷ್ಟು ಹೋಗ್ತಾ ಇರುತ್ತೆ. ಸೊ ಈ ತರ ಇದ್ದಾಗ ನಾನು ಆ ಅನಂತರಾಮನ್ ಸ್ವಾಮಿನಾಥನ್ ಅಂತ ಹೇಳಿ ಅವರು ನಮ್ಮ ಫಸ್ಟ್ ನಮ್ಮ ಕನ್ನಡ ಸೀರಿಯಲ್ ಮಾಡ್ ಸೀರಿಯಲ್ ನಲ್ಲಿ ಮಾಡ್ತಾ ಇದ್ರು. ಅದಾದ ಮೇಲೆ ಅವರು ಈಗ ಒಂದಷ್ಟು ತಮಿಳ್ ಸೀರಿಯಲ್ ನಲ್ಲಿ ಮಾಡ್ತಾ ಇದ್ದಾರೆ, ತುಂಬಾ ಬೇಡಿಕೆಯಲ್ಲಿದ್ದಾರೆ. ಆ ನಾನು ಅವ್ರಿಗೆ ಕಾಲ್ ಮಾಡಿದೆ, ಸರ್ ಬನ್ನಿ ಅಂತ ಹೇಳಿ. ಅವ್ರು ಬಂದು ನಾನು ಹೇಳಿದ್ದು ಕತೆನೂ ಕೂಡ ಕೇಳಿದ್ರು. ಕೇಳಾದ್ಮೇಲೆ ಅವ್ರು ತುಂಬಾ ಕತೆ ಇಷ್ಟ ಆಯ್ತು. ಅವರು ಅಷ್ಟೇ ಸಪೋರ್ಟಿವ್ ಆಗಿ, ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ವಿಚಾರದಲ್ಲಿ ನಾನು ಅವ್ರನ್ನ ಮರೆಯಂಗಿಲ್ಲ. ಈಗ ನಾವ್ ಹೆಂಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟಪಡ್ತೀವಿ, ಅಲ್ಲಿ ಸಚಿನ್ ಅವ್ರು ಏನ್ ಮಾಡಿದ್ರು, ಅವ್ರ ತಂದೆಯವ್ರು ತೀರ್ಕೊಂಡಾಗ ಅವತ್ತಿನ ದಿನ ಆ ಎಲ್ಲಾ ಕೆಲಸಗಳನ್ನ ಮುಗಿಸ್ಕೊಂಡು ಹೋಗಿ ಅವತ್ತು ಸೆಂಚುರಿ ಹೊಡೆದ್ರು, ಕ್ರಿಕೆಟ್ ಕೂಡ ಆಡಿದ್ರು. ಅಂದ್ರೆ ಆ ಕೆಲಸದ ನಿಷ್ಠೆ ಅದು. ಅದೇ ತರ ಇವರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಇವರ ಅಜ್ಜಿ, ಅವರೇ ತಾಯಿ ಕೂಡ, ಯಾಕಂದ್ರೆ ಅವ್ರ ಎತ್ತಿ ಸಾಕಿದ್ರಲ್ಲ ಅವರೇನೆ. ಅವ್ರು ತೀರ್ಕೊಂಡಿದ್ದನ್ನ ಅವರು ಅಲ್ಲಿ ಹೋಗಕ್ಕಾಗದೆ, ಯಾಕಂತ ಹೇಳಿದ್ರೆ ನಾವು ಉಡುಪಿನಲ್ಲಿ ಶೂಟ್ ಮಾಡ್ತಾ ಇದ್ವಿ. ಆ ಟೈಮಲ್ಲೂ ಕೂಡ ಅವರು ಕಣ್ಣಲ್ಲಿ ನೀರು ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದವರು ರೂಮಲ್ಲಿ. ನನಗೆ ಯಾವಾಗ್ಲೂ ಕೂಡ ಗೊತ್ತಾಗಿರ್ಲಿಲ್ಲ ಯಾಕೆ ಡಿಲೇ ಆಗ್ತಾ ಇದೆ ಅವ್ರು ಕರೆದ್ರು ಬರೋದಕ್ಕೆ ಅಂತ ಹೇಳಿ ಅನ್ಕೋತಾ ಇದ್ದೆ. ಅವತ್ತು ಬಂದು ಅವ್ರು ಮುಗಿಸ್ಕೊಟ್ಟು ಸಾಯಂಕಾಲ ನನ್ಗೆ ಹೇಳ್ಬಿಟ್ಟು ಅವತ್ತು ಇಮಿಡಿಯೇಟ್ ಆಗಿ bengaluru ಇಗೆ ರಿಟರ್ನ್ ಆದ್ರು ಉಡುಪಿಯಿಂದ. ಸೊ ಆ ತರ ಇವರು ಡೆಡಿಕೇಟೆಡ್, ಇವ್ರನ್ನೂ ಕೂಡ ನಾನು ಮರೆಯಂಗಿಲ್ಲ. ಸೊ ಈ ತರ ಯಾಕಂತ ಹೇಳಿದ್ರೆ ಆ ತುಂಬಾ ಎಲ್ಲರೂ ಎಷ್ಟೇ ಏನೇ ಕಷ್ಟ ಇದ್ರು ತುಂಬಾ ಇಷ್ಟಪಟ್ಟು ನಾವು cinema ನ ಮಾಡ್ತಾ ಹೋದ್ವಿ. ಅಂಡ್ ರಜನಿ ಭರದ್ವಾಜ್ ಅವರು ಅಷ್ಟೇನೆ, ಅವರು ನನ್ನ cinema ಫಸ್ಟ್ ಡೆಬ್ಯೂ ಆಗಿ ಕೂಡ ಮಾಡಿದ್ರು. ಅವ್ರಿಗೂ ಕತೆ ಇಷ್ಟ ಆಯ್ತು. ಅವ್ರ ತಾಯಿಯವ್ರು ಹೇಳಿದ್ರು ಯಾವುದೇ ಕಾರಣಕ್ಕೂ ಈ cinema ಬಿಡಬೇಡ, ಕತೆ ತುಂಬಾ ಚೆನ್ನಾಗಿದೆ ಮಾಡು ಅಂತ ಹೇಳಿ. ಸೊ ಅದ್ ನನಗೆ ನಿಮ್ಮನ್ನ ನೋಡಿದಾಗೆಲ್ಲ ನೆನಪಾಗುತ್ತೆ, ನಿಮ್ಮನ್ನ ಕೇಳ್ತಾ ಇರ್ತೀನಿ. ಸೊ ಹೀಗೆ ನಮ್ದೊಂದು ತಂಡ ರೆಡಿಯಾಗಿ cinema ಸ್ಟಾರ್ಟ್ ಆಯ್ತು. ಅಂಡ್ ಎ ಟಿ ರವೀಶ್ ಅವರು ಮ್ಯೂಸಿಕ್ ಡೈರೆಕ್ಟರ್ ನಮ್ಮ cinema ದಲ್ಲಿ. ಅವರು ಕಮರಟ್ಟು ಚೆಕ್ ಪೋಸ್ಟ್ ಅಲ್ಲಿ ಕೂಡ ಮ್ಯೂಸಿಕ್ ಮಾಡಿದ್ರು. ಅದೇ ನಮ್ಮ ಇಬ್ರು ಕಾಂಬಿನೇಷನ್ ಈಗ ಕಮರಟ್ಟು ಟೂ ನಲ್ಲಿ ಕೂಡ ಬಂತು. ಅಂಡ್ ಉಡುಪಿನಲ್ಲಿ ನಾವು ಶೂಟ್ ಮಾಡ್ಬೇಕಾದ್ರೆ ಅಲ್ಲಿ ಯಾಕಂತ ಹೇಳಿದ್ರೆ ಆ ಈ ಕಡೆ ಮಕ್ಕಳಿಗೆ ಸ್ಕೂಲ್ ರಜಾ ಹಾಕ್ಸಂಗಿಲ್ಲ ಜಾಸ್ತಿ. ಅಲ್ಲೇ ನೇಟಿವ್ ನಲ್ಲಿ ಯಾರಾದ್ರೂ, ಯಾಕಂತ ಹೇಳಿದ್ರೆ ಕಂಪ್ಲೀಟ್ಲಿ ಈ cinema ಬ್ಲೆಂಡ್ ಏನಿದೆಯಲ್ಲ, ಆ ಸೌತ್ ಕೇಂದ್ರ ಬ್ಲೆಂಡ್ ಅಂದ್ರೆ ಮಂಗಳೂರು ಸುತ್ತಮುತ್ತ ಆಗುವಂತ ಒಂದು ಕತೆ. ಹಾಗಾಗಿ ಆ ಅದೇ ಮಂಗಳೂರಿನ ತುಳು ಹುಡುಗಿ, ಕನ್ನಡ ಅಷ್ಟಾಗಿ ಬರೋದಿಲ್ಲ, ಕನ್ನಡ ಕಲ್ತ್ಕೊಂಡಿದ್ದಾಳೆ, ಆ ಖುಷಿ ಅಂತ ಹೆಸರು. ಅಂಡ್ ರಕ್ಷಿತ್ ರಕ್ಷಿತ್ ಅವರು ಮೂಲತಃ ಕೊಡಗ್ನವರು. ಅವರು ಗಿನ್ನಿಸ್ ರೆಕಾರ್ಡ್ ಕೂಡ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. Because world ಆಫ್ರೋಜಾಕ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅವರು ಗಿನ್ನಿಸ್ ರೆಕಾರ್ಡ್ ಕೂಡ ಮಾಡ್ತಾ ಇದ್ದಾರೆ. ಅಂಡ್ ನಾಗೇಂದ್ರ ಅರಸ್ ಅವರು, ಅವ್ರ ಬಗ್ಗೆ ನಾನು ಎಲ್ಲರಿಗೂ ನಿಮ್ಗೆಲ್ಲ ಗೊತ್ತಿದೆ, ಅವ್ರು ನನಗೆ ಆತ್ಮೀಯ ಸ್ನೇಹಿತರು. ಹಾಗಾಗಿ ನಮ್ಮ ಸ್ನೇಹ cinema ದಲ್ಲೂ ಕೂಡ ಈಗ ಕಂಟಿನ್ಯೂ ಆಯ್ತು. ಅದ್ರ ಜೊತೆಗೆ ಪವನ್ ಅವರು, ಪವನ್ಗೆ ನಾನು ಎಸ್ ನಾರಾಯಣ್ ಸರ್ ಮಗ, ಅವ್ರಿಗೆ ನಾನು ಪಾಠನೂ ಕೂಡ ಮಾಡಿದ್ದೀನಿ, ನನಗೊಂಥರ ಸ್ಟೂಡೆಂಟ್ ಇದ್ದಂಗೆ. ಹಾಗಾಗಿ ಅವರು ಮೊದ್ಲಿಂದಲೂ ಅಷ್ಟೇ ಅವ್ರ ಮೇಲೆ ಅಷ್ಟೇ ಪ್ರೀತಿ ಕೂಡ ಇದೆ. ನಮ್ಮ cinema ದಲ್ಲಿ ಮೇಡಮ್ಗೆ ಒಂದು ಅಸಿಸ್ಟೆಂಟ್ ಆಗಿ ಇರುವಂತದ್ದು cinema ದಲ್ಲಿ, ಯಾಕಂದ್ರೆ ಕಥೆನಲ್ಲಿ ಕತೆ ಹೇಳಕ್ ಹೋದ್ರೆ ಅದು ಫ್ಲೋ ಹೋಗುತ್ತೆ, ಅದು ಫ್ಲೋ. ಹಾಗಾಗಿ cinema ದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್ ಜೊತೆ ಇರುವಂತ ಒಂದು ಕ್ಯಾರೆಕ್ಟರ್. ಅಂಡ್ ಸಂಗಮೇಶ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಇಡೀ ನಮ್ಮ cinema ಇವತ್ತೇನು ಈಗ ಕಲರ್ ಟೋನ್ ಆಗಿರ್ಬೋದು ಮತ್ತೆ ಗ್ರಾಫಿಕ್ ಆಗಿರ್ಬೋದು, ಯಾಕಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಗ್ರಾಫಿಕ್ ಇದಕ್ಕೆ ಬೇಕಾಗಿತ್ತು. ಸೊ ಆ ತರ ಬೇಕು ಅಂತ ಅನ್ಕೊಂಡಾಗ ನಮಗೆ ಆ ಮಟ್ಟದ ವರ್ಕ್ ಇಲ್ಲಿ ಮಾಡೋರ್ ಬೇಕಾಗಿತ್ತು bengaluru ಇನಲ್ಲಿ. Because I think ತುಂಬಾ ಕಮ್ಮಿ cinema ಗಳು ಅಂತ ಅನ್ಸುತ್ತೆ ಈ ಈ ತರದೊಂದು ಹಾಲಿವುಡ್ ಸ್ಟೈಲ್ ಆಫ್ ಗ್ರಾಫಿಕ್ ನ ಯೂಸ್ ಮಾಡಿರೋದು. ಆ ತರದನ್ನ ಆ, ನಮ್ಮ ಸಂಗಮೇಶ್ ಸಂಗಮೇಶ್ ವಾಲೆ ಅಂತ ಹೇಳಿ ಅವರು ಕೂಡ ಇದನ್ನ ನಿಭಾಯಿಸಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಟ್ಟಿದ್ದಾರೆ. ಅವರು ನಮ್ cinema ಗೆ ಅಂತ ಹೇಳಿ ಎಕ್ಸ್ಕ್ಲೂಸಿವ್ಲಿ ಒಂದು ಬಾಂಬೆ ಟೀಮ್ ಅನ್ನ ಅವರು ಹೈಯರ್ ಮಾಡ್ಕೊಂಡು ಸುಮಾರು ಒಂದ ಮೂರ್ನಾಲ್ಕು ತಿಂಗಳು ಈ cinema ಗೆ ವರ್ಕ್ ಮಾಡಿದ್ರು. ಕಂಪ್ಲೀಟ್ ನೀವು cinema ನೋಡ್ಬೇಕಾದ್ರೆ ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ, ಯಾಕಂತ ಗ್ರಾಫಿಕ್ ಈ ಮಟ್ಟಕ್ಕೂ ಕೂಡ ನಾವು ಮಾಡ್ಬೋದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಅಂತ ಹೇಳಿ. ಸೊ ನಮ್ಮ bengaluru ಇನಲ್ಲೇ, ನಮ್ಮ ಕನ್ನಡ cinema ಇಂಡಸ್ಟ್ರಿನಲ್ಲೇ ನಾವು ಎಲ್ಲೂ ಕೂಡ ಹೊರಗಡೆ ಹೋಗದೆ ಇಲ್ಲೇ ಕೂಡ ಕೆಲಸ ಮಾಡಿಸ್ಕೋಬಹುದು ಅನ್ನೋಕ್ಕೆ ನಮ್ಮ ಸಂಗಮೇಶ್ ಅವರ ಸ್ಟುಡಿಯೋ ಕೂಡ ಒಂದು ಉದಾಹರಣೆ ಆಗುತ್ತೆ. ಅಂಡ್ ಇನ್ನೊಬ್ರು ಆರ್ಟಿಸ್ಟ್ ಸ್ವಲ್ಪ ತಡವಾಗಿ ಬಂದ್ರು. ಆ ಆತ ನನ್ನ ಅವ್ರ ಕ್ಯಾಮ್ರಾ ಫೇಸ್ ಮಾಡೋಕ್ ಮುಂಚೆಯಿಂದ ನನ್ನ ಗೆಳೆಯ ಅಶ್ವಥ್ ನೀನಾಸಂ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಅಪ್ಪಿ ಬಾ ಮೇಲೆ. ಸೊ ಅಶ್ವಥ್ ಅವರು ಕೂಡ ಒಂದು ಒಳ್ಳೆಯ ಕ್ಯಾರೆಕ್ಟರ್ ಮಾಡಿದ್ದಾರೆ. Because ಏನಂತ ಹೇಳಿದ್ರೆ, ನಾನು ನಮ್ cinema ದಲ್ಲಿ ಅವ್ರನ್ನ ಕ್ಯಾಸ್ಟಿಂಗ್ ಮಾಡಿಲ್ಲ ಅಂದ್ರು ಅವ್ನು ಬೈದಿ ಬಲವಂತ ಮಾಡಿ ಬ್ಲಾಕ್ ಮೇಲ್ ಮಾಡೋದು ಮಾಡಿದ್ರು ನಮ್ cinema ದಲ್ಲಿ ಮಾಡ್ತಾನಪ್ಪಿ ಹಂಗೆ. ಅಂಡ್ ಅವ್ರದ್ದು ಎಷ್ಟು ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ, ಅವ್ರು ಯಾವಾಗ್ಲೂ ಬೈತಾ ಇರ್ತಾರೆ ತಮಾಷೆಗೆ, ಬಟ್ cinema ದಲ್ಲಿ ಸೀರಿಯಸ್. ನಾನು ಹೇಳ್ತಾ ಇದ್ದೆ, ಅಪ್ಪಿ ನೋಡು, ನಿನ್ cinema ದಲ್ಲಿ ನಿಂಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರುತ್ತೆ, ಬಟ್ ನೀನ್ ಯಾರಂತ ಜನಕ್ಕೆ ಗುರ್ತಿಡಿಯಕ್ಕಾಗೋದಿಲ್ಲ, ಆ ತರದ್ದೊಂದು ಗೆಟಪ್ ನಿಂಗೆ ಇರುತ್ತೆ ಅಂತ. ಇವತ್ತಿಗೂ ಹೇಳ್ತಾ, ನನ್ಗೆ ಏನ್ ಮಾಡೋದು ಏನಪ್ಪ, ನಾನು ಯಾರಂತಾನೆ ಗೊತ್ತಾಗ್ತಾ ಇಲ್ವಲ್ಲ cinema ದಲ್ಲಿ ಅಂತ. ಸೊ ಆ ತರದ್ದೊಂದಿದೆ, ನೀವು ಕಂಡುಹಿಡಿಬೇಕು. <laughs> ಸೊ ಇಷ್ಟು ಬಂಗಿ ಬಂಗಿ ಅಲ್ಲ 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 ಗೆಸ್ ಸುಳ್ಳು. ಆದ್ರೆ ಒಂದು ನಮ್ cinema ದಲ್ಲಿ ಈಗ ಆಗಸ್ಟ್ ಫಸ್ಟ್ ನೀವು ನೋಡ್ಬೇಕಾದ್ರೆ ಫಸ್ಟ್ ಇಂದ ಕೊನೆಯವರೆಗೂ ನೀವೆಲ್ಲಾದ್ರೂ ಸ್ವಲ್ಪ ಏನೋ ಮೊಬೈಲ್ ಮತ್ತೆ ಏನಾದ್ರೂ ಈ ಕಡೆ ನೋಡಿದಿರ ಅಂದ್ರೆ ಕತೆದು ಒಂದು ಕನೆಕ್ಷನ್ಸ್ ಮಿಸ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಇಂದ ಕೊನೆಯವರೆಗೂ ನೋಡ್ಬೇಕು. But edge of the seat ನಮ್ cinema. ಈ cinema ದಲ್ಲಿ ನೀವು ಎಲ್ಲೂ ಕೂಡ ಗೆಸ್ ಮಾಡೋದಕ್ಕೆ ಗೆಸ್ ಮಾಡೋದಕ್ಕೆ ಆಗದೇ ಇಲ್ಲ. ಯಾಕಂದ್ರೆ ಇದು ಇಲ್ಲಿ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ. Because ಇದು ತ್ರೀ ಡೈಮೆನ್ಷನ್ ಕತೆ. ಇದು ತ್ರೀ ಡೈಮೆನ್ಷನ್ ಕತೆ ಏನಂತ ಹೇಳಿದ್ರೆ, ಈಗ ಪ್ರಿಯಾಂಕಾ ಮೇಡಮ್ದು ಒಂದು ನಾನು ಹೇಳಿದ್ನಲ್ಲ, ಒಂದು ವೆಸ್ಟರ್ನ್ ಲುಕ್ ಅಲ್ಲಿ ಇರುವಂತ ಒಂದು ಗೆಟಪ್. ಅವರು ಪ್ಯಾರನಾರ್ಮಲ್ ರಿಸರ್ಚರ್ ಆಗಿ ಈ cinema ದಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಅದು ಅವ್ರದ್ದು ಫಸ್ಟ್ ಈ ತರ ಪ್ಲೇ ಮಾಡ್ತಾ ಇರುವಂತದ್ದು ಇದು. ಬಟ್ ಅವ್ರನ್ನ ನಾವು ಸ್ಪೆಷಲ್ ಆಗಿ ನಾವು ಅವ್ರನ್ನ ತೋರಿಸ್ಬೇಕು ಆನ್ ಸ್ಕ್ರೀನ್ ಮೇಲೆ ಅಂತ ಹೇಳಿ ನಾನು ಮೇಡಮ್ಗೆ ಪ್ರಾಮಿಸ್ ಮಾಡಿದ್ದೆ. ಈ ಹಿಂದಿನ ಎಲ್ಲಾ cinema ಗಿಂತನೂ ನೀವು ಈ cinema ದಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ಬೇಕು ಮೇಡಮ್, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಿ, ಆತರ ನಾನು ಆ ತೋರಿಸ್ತೀನಿ ಅಂತ ಹೇಳಿದ್ದೆ ಮೇಕಿಂಗ್ ಅಲ್ಲಿ. ಸೊ ಅದೇ ತರನೇ ಅವ್ರಿಗೋಸ್ಕರ ನಾವು ಸ್ಪೆಷಲಿ ಫಸ್ಟ್ ಟೈಮ್ ಆ ಶ್ವೇತಾ ಶ್ರೀನಿವಾಸ್ ಅಂತ ಹೇಳಿ ಆ ಅವ್ರನ್ನ ಅವ್ರಿಗೆ ಸ್ಪೆಷಲ್ ಆಗಿ ಅವ್ರನ್ನ ಅಪಾಯಿಂಟ್ ಮಾಡಿದ್ವಿ ಕಾಸ್ಟ್ಯೂಮ್ ಡಿಸೈನರ್ ಅಂತ. ಅವರು ಕೂಡ ಅವರು ಇಡೀ cinema ಮೇಡಮ್ ಜೊತೆ ಇದ್ದು ಅವ್ರಿಗೆ ಏನೆಲ್ಲ ಬೇಕು ಎಕ್ಸಸರೀಸ್ ಇದನ್ನೆಲ್ಲ ಅವರು ಒದಗಿಸ್ಕೊಟ್ಟು ಆ ಕಾಸ್ಟ್ಯೂಮ್ ಕೂಡ ಅವ್ರು ಡಿಸೈನ್ ಮಾಡಿದ್ರು. ಸೊ ಅವ್ರದ್ದು ಕಾಸ್ಟ್ಯೂಮ್ cinema ದಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ಕ್ರೆಡಿಟ್ಸ್ ಶ್ವೇತಾ ಅವ್ರಿಗೆ ಹೋಗುತ್ತೆ. ಅಂಡ್ ಮೇಡಮ್ ಅವರು, ನಾನು ಅವ್ರಿಗೆ ಯಾಕಂದ್ರೆ ಕಾಸ್ಟ್ಯೂಮ್ ನಾವು ವೆರೈಟೀಸ್ ಆಫ್ ಇದನ್ನ ತುಂಬಾ ಹುಡುಕ್ತಾ ಇದ್ವಿ. ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಹಿಂಗೆ ಬೇಕು ಅಂತ ನಾನು ಹೇಳಿದ್ದೆ. ಆಗ ನಾನು ಮೇಡಮ್ಗೆ ಆ ಕೇಳಿದೆ, ಮೇಡಮ್ ಒಂದು ಕೋಟ್ ನಾನು ಈ ತರದೊಂದು ಸ್ಟೈಲ್ ಆಫ್ ಇದನ್ನ ನೋಡ್ತಾ ಇದ್ದೀನಿ, ತುಂಬಾ ಇಂಪಾರ್ಟೆಂಟ್ ಇದೆ ಇದೊಂದು ಕಾಸ್ಟ್ಯೂಮ್ ಅಂತ ಹೇಳಿ. ನಮ್ಗೆ ಟೈಮ್ ಬೇರೆ ಕಮ್ಮಿ ಇತ್ತು, ಯಾಕಂದ್ರೆ ಉಡುಪಿನಲ್ಲಿದ್ದು ನಾವು ಇಲ್ಲಿಂದ ಶಾಪಿಂಗ್ ಮಾಡೋದು ಇದೆಲ್ಲ ಕಷ್ಟ ಆಗ್ತಾ ಇತ್ತು. ಆಗ ಮೇಡಮ್ ಹೇಳಿದ್ರು, ನಂದೊಂದು ಕೋಟ್ ಇದೆ, ಬಟ್ ನಾನು ಅದು ಕೊಡಕ್ ಆಗೋದಿಲ್ಲ ಪರಮೇಶ್, ನೀವು ಹೇಳೋದಿದೆ ನನ್ನ ಹತ್ರ ಅಂತ ಹೇಳಿದ್ರು. ಮೇಡಮ್ ಪ್ಲೀಸ್ ಮೇಡಮ್, ಇದು ನಿಮ್ದೇ cinema ಅಲ್ವಾ ಅಂತೆಲ್ಲ ಹೇಳ್ದೆ. ಆಗ ಕಾಡಿ ಬೇಡಿ ಕೇಳ್ಕೊಂಡಿದ್ದಕ್ಕೆ ಮೇಡಮ್ ಕೊಡ್ತಾ ಇದ್ದೀನಿ, ಆದ್ರೆ ಕೋಟ್ ಎಲ್ಲೂ ಒಂದು ಚೂರು ಕೂಡ ಡ್ಯಾಮೇಜ್ ಆಗ್ಬಾರ್ದು, ಯಾಕಂದ್ರೆ ಅದು ನನ್ನ ಮಗಳು ಗಿಫ್ಟ್ ಮಾಡಿ ಮಾಡಿರೋದು ಅಂತ ಹೇಳಿದ್ರು. cinema ದಲ್ಲಿ ಆ ಕೋಟ್ ನೀವು ನೋಡ್ತಾ ಇದ್ದಂಗೆ ನೀವೇ ಹೇಳ್ತೀರಾ ಕರೆಕ್ಟ್, ಇದನ್ನೇ ಮೇಡಮ್ ಕೊಟ್ಟಿಲ್ಲ ಅಂತ ಅನ್ಸುತ್ತೆ, ಕೊಟ್ರು ಅಂತ ಅನ್ಸುತ್ತೆ ಅಂತ ಹೇಳಿ. ಸೊ ಈ ತರದ್ದು ಮೇಡಮ್ದು ನಾವು ಒಂದು ಆ ಗೆಟಪ್ನೆಲ್ಲ ನಾವು ಡಿಸೈನ್ ಮಾಡೋದ್ರಲ್ಲಿ ಪ್ಲಾನಿಂಗ್ ನ ಮಾಡಿದಂಥದ್ದು. ಅಂಡ್ cinema ಕತೆ ನಾನು ಹೇಳಿದ್ನಲ್ಲ, ಈಗ ತ್ರೀ ಡೈಮೆನ್ಷನ್ ಅಂತ ಹೇಳಿದೆ, ಆಮೇಲೆ ಪ್ಯಾರಾನಾರ್ಮಲ್, ಆಮೇಲೆ ಹಾರರ್, ಇದೆರಡನ್ನೂ ಪ್ಯಾರಲಲ್ಲೇ. ಯಾಕಂತ ಹೇಳಿದ್ರೆ ಈಗ ಹಾರರ್ ಅಂದಾಗ ಕಣ್ಣಿಗೆ ಕಾಣಿಸುತ್ತೆ, ಪ್ಯಾರಾನಾರ್ಮಲ್ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸಲ್ಲ. ಸೊ ಕಾಣಿಸದೆ ನಾವು ಹೆದರಿಸುವಂತ ವಿಷಯಗಳಿದೆಯಲ್ಲ, ಇದು ತುಂಬಾನೇ ಆ ಕಷ್ಟವಾದಂತ ವಿಷಯ cinema ಗಳಲ್ಲಿ. ಆದ್ರೆ ಈ ತರದ್ದು ಪ್ರಯೋಗಗಳು ಪ್ಯಾರಾನಾರ್ಮಲ್ ಏನಾಗುತ್ತೆ ಆ ಹಾಲಿವುಡ್ ಫಿಲಿಮ್ಸ್ ಅಲ್ಲಿ ಆಗುವಂಥದ್ದು. ಅಂಡ್ ಒನ್ ಥಿಂಗ್ ನಾನು ನೆನಪಿಸ್ಬೇಕು ಅಂತಿದ್ದೀನಿ, ಕನ್ನಡದಲ್ಲಿ first paranormal complete paranormal cinema ಮಾಡಿದ್ದು ಆ, ನಾನು ಕಮರೊಟ್ಟು ಚೆಕ್ ಪೋಸ್ಟ್, ನಮ್ ಕನ್ನಡದಲ್ಲಿ ಫಸ್ಟ್ cinema ಅದು. ಸೊ ಹಾಗಾಗಿ ನೀವು ಏನ ಪ್ಯಾರಾನಾರ್ಮಲ್ ಫಸ್ಟ್ cinema ಕಮರೊಟ್ಟು ಚೆಕ್ ಪೋಸ್ಟ್ ನೋಡಿರ್ತೀರ, ಅದಕ್ಕಿಂತನೂ ತ್ರೀ ಟೈಮ್ಸ್ ಇದು ನನ್ನ ವರ್ಡ್ ಬೇಕಾದ್ರೆ ನೀವು ಮಾರ್ಕ್ ಮಾಡಿ, ಆ ಬೇಕಾದರೂ ಟ್ರೋಲ್ ಮಾಡಿ, ಡೆಫಿನೆಟ್ಲಿ ಹೇಳ್ತೀನಿ, ಆ cinema ಗಿಂತ ಈ cinema ಮೂರ್ ಪಟ್ಟಿರುತ್ತೆ. ನೀವು ಟ್ರೈಲರು ಬೇಕಾದ್ರೆ ನೀವು ಮ್ಯಾಚ್ ಮಾಡಿ ನೋಡ್ಬೋದು. ಡೆಫಿನೆಟ್ಲಿ ಟ್ರೈಲರ್ ಏನಿದೆ, just this is a trailer. ಇಡೀ cinema ಇನ್ನೂ ಕಾಯ್ತಾ ಇದೆ, ಅದು ಆಗಸ್ಟ್ ಫಸ್ಟ್ಗೆ. ಇದೊಂದು ಕತೆ ಬಗ್ಗೆ ನಾನು ಹೇಳುವಂಥದ್ದು. ಅಂಡ್ ತ್ರೀ ಡೈಮೆನ್ಷನ್ ಅಂತ ಆಲ್ರೆಡಿ ಹೇಳಿದ್ದೀನಿ. ಅಂಡ್ ಎ ಟಿ ರವೀಶ್ ಅವರು ಅವರು ಸಾಕಷ್ಟು cinema ಗಳನ್ನ ಮಾಡಿದ್ದಾರೆ. ಆದ್ರೆ ಅವ್ರದ್ದು ಮತ್ತೆ ನಂದು ಸ್ಕ್ರೀನ್ ಮೇಲಿರೋ ಮ್ಯಾಜಿಕ್ ಏನಂತ ಹೇಳಿದ್ರೆ, ಅವ್ರು ನನಗ್ ಮಾಡಿದಷ್ಟು cinema, ಅದೇ ನನಗ್ ಮಾಡಿದಷ್ಟು ಚೆನ್ನಾಗಿ ಮ್ಯೂಸಿಕ್ ಮೋಸ್ಟ್ಲಿ ಇದುವರೆಗೂ ಬೇರೆ ಯಾರಿಗೂ ಮಾಡಿಲ್ಲ. ಮುಂದಕ್ಕೆ ಮಾಡ್ತಾರೆ, ಹಂಗನ್ಬಿಟ್ಟು ಮಾಡಲ್ಲ ಅಂತೆಲ್ಲ ಮಾಡ್ತಾರೆ. ನಂದು ಅವ್ರದ್ದು ಕಾಂಬಿನೇಷನ್ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ರವೀಶ್ ಅವ್ರು ಕೂಡ ಒಂದೆರಡು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಈಗ ಹೇಳಿದ್ರು, ಯಾಕಂದ್ರೆ ಅದು ಅವರವ್ರ ಟೇಸ್ಟ್ ಮೇಲೆ ಹೊರಟೋಗುತ್ತೆ. ಪ್ರತಿಯೊಬ್ರು ಯಾವ್ದೊಂದು cinema ಮಾಡ್ಬೇಕಂದ್ರೂ ಡೈರೆಕ್ಟರ್ ಮೇಲೆ ಒಂದು ಟೇಸ್ಟ್ ಹೋಗುತ್ತೆ. ಅವರಿಗೆ ಆ ಒಂದು ಫ್ಯಾಷನೇಟ್ ಇದೆ. ಪ್ರತಿಯೊಂದು ಟೋನ್ ಇರ್ಬೋದು, ಒಂದು ಇನ್ಸ್ಟ್ರೂಮೆಂಟ್ ಯಾವ ತರ ಯೂಸ್ ಮಾಡ್ತೀವಿ, ಯಾವ ತರ ಯೂಸ್ ಮಾಡ್ಬೇಕು, ಅವ್ರು ತೆಗೆದಿರೋ ಒಂದು ಸೀಕ್ವೆನ್ಸಿಗೆ ಯಾವ ತರ ಯೂಸ್ ಮಾಡ್ಬೇಕು ಅನ್ನೋದು ಒಂದು ಮೈಂಡ್ ಆಲ್ರೆಡಿ ಅವ್ರಿಗಿದೆ. ಸೊ ಅದಕ್ಕೋಸ್ಕರ ನಮ್ಗೆ ಆ ತರ ಒಂದು ಬೇಸ್ಮೆಂಟ್ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ, ಮ್ಯೂಸಿಕ್ ಮಾಡೋದಕ್ಕೆ ಒಂದು ಒಳ್ಳೆ ಸ್ಕೋರ್ ಸಿಗುತ್ತೆ. ಅದಕ್ಕೋಸ್ಕರ ಸಾಂಗ್ಸ್ ಕೂಡ ಅಷ್ಟೇ ಅದ್ಭುತವಾಗಿ ಬಂತು. ಸಾಂಗ್ಸ್ ಕೂಡ ಇದೇ ತರ ಮೊದಲೇ ಪ್ಲಾನ್ ಮಾಡಿದ್ದವರು. ಸೊ ಎಲ್ಲ ಕ್ರೆಡಿಟ್ಸ್ ನನ್ನ ಪ್ರಕಾರ ಅವರಿಗೆ ಹೋಗುತ್ತೆ. ಸಾಂಗ್ಸ್ ಅಲ್ಲಿ ಆದಷ್ಟು ಸಾಕಷ್ಟು ರೀಚ್ ಆಗಿದೆ ಎಲ್ಲ ಸಾಂಗ್ಸ್. ನನ್ನಲ್ಲವೇ ಅಂತ ಒಂದು ಫಸ್ಟ್ ಸಾಂಗ್ಸ್ ಬಿಟ್ವಿ, ಅದು ತುಂಬಾ ರೀಚ್ ಆಗಿದೆ. ಅಷ್ಟೇ ಒಳ್ಳೆ ಪಿಕ್ಚರೇಷನ್, ಒಳ್ಳೆ ಆಕ್ಟಿಂಗ್ ಕೂಡ ಬಂದಿದೆ ಅದರಲ್ಲಿ. ಎರಡನೇದು ಮಗಳು ಇವಳು ದೇವತೆ, ಅದು ಸಾಕಷ್ಟು ಇನ್ಸ್ಟಾ ಆಯ್ತು, ಇದರಲ್ಲಿ ತುಂಬಾ ರೀಲ್ಸ್ ಆಗಿದೆ. ಇವತ್ತು ಅಪ್ಪ ಮಗಳದೊಂದು ರೀಲ್ಸ್ ಅಥವಾ ಸಾಂಗ್ ಅಂತ ಒಂದು ಬಂತಂದ್ರೆ ನಮ್ಮ ಸಾಂಗ್ಸ್ ಕೂಡ ಅದ್ರಲ್ಲಿ ಬರುತ್ತೆ. ಇನ್ನೊಂದು ಸಾಂಗ್ಸ್ ಭೂತಕೋಲದ ಬಗ್ಗೆ ಒಂದು ಸೀಕ್ವೆನ್ಸ್ ಇರೋ ಒಂದು ಸಾಂಗ್ಸ್ ಬಂದಿದೆ, ಅದನ್ನ ಸದ್ಯ ರಿಲೀಸ್ ಮಾಡ್ತಾ ಇದೀವಿ. ಒಟ್ಟು ಮೂರು ಸಾಂಗ್ಸ್ ಇದರಲ್ಲಿ. ಹಾಗೆ ಅದೇ ತರ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೂಡ ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಎಫರ್ಟ್ ಹಾಕಿ ತೆಗಿಸ್ಬೋದು ಅಷ್ಟು ನಾವು ಕೆಲಸ ಮಾಡಿದ್ವಿ ಇಡೀ cinema ದಲ್ಲಿ. ಆ ಇದು ಹೇಳ್ಬೇಕಂದ್ರೆ cinema with visualisation, cinema theatre ಅಲ್ಲಿ ನೋಡಿದಾಗ ಮಾತ್ರ ಆ ವಿಜುವಲೈಸೇಷನ್ ವಿತ್ ಸೌಂಡಿಂಗು ಖಂಡಿತ ಜನ ಒಳ್ಳೆ ಫೀಲ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಜನ ಒಂದು ಸೆಕೆಂಡ್ ಕೂಡ ಆ ಕಡೆ ಈ ಕಡೆ ಮಿಸ್ ಆಗೋ ಚಾನ್ಸ್ ಇಲ್ಲ. ಒಂದು ಕಡೆ ವಿಜುವಲೈಸೇಷನ್ ಎಫೆಕ್ಟ್ ಕೊಡ್ತಾ ಇರುತ್ತೆ, ಇನ್ನೊಂದು ಕಡೆ ಸೌಂಡಿಂಗ್ಸ್ ಈ ಕಡೆ ಕಿವಿಗೆ ಇದು ಕೊಡ್ತಾ ಇರುತ್ತೆ. ಅದೇ ತರ ಪ್ರತಿಯೊಬ್ಬ ಕ್ಯಾರೆಕ್ಟರ್ಸ್ ಈ cinema ದಲ್ಲಿ ನಾನು ಹೇಳ್ಬೇಕಂದ್ರೆ ಅಷ್ಟು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ರೆ ಎಲ್ಲೂ ಒಂದು ಸಣ್ಣ ಮಿಸ್ ಇದು ಮಿಸ್ ಹೊಡಿತಾ ಇಲ್ಲ. ಆ, ನಾನು ಕೂಡ ಬ- ಪ್ರಿಯಾಂಕಾ ಮೇಡಮ್ ಜೊತೆ ನಾನು ಇದು ಫಸ್ಟ್ cinema, ನಾನು ಅವ್ರಿಗೆ ಮ್ಯೂಸಿಕ್ ಮಾಡ್ತಾ ಇರೋದು. ಆ, ಅವ್ರದ್ದು ಇನ್ನೊಂದು cinema ಕೂಡ ವೈರಸ್ ಅಂತ, ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಮಾಡ್ತಾ ಇದ್ದೀನಿ. ಸೊ ನನಗೆ ತುಂಬಾ ಹೆ- ಖುಷಿ ಆಗ್ತಾ ಇದೆ ಅವ್ರ ಜೊತೆ ವರ್ಕ್ ಮಾಡೋ.
ಖುಷಿ ಬಗ್ಗೆ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ರೋಲು ನಮ್ಮ cinema ದಲ್ಲಿ. ಖುಷಿ ನಾನು ಅವಾಗ್ಲೇ ಹೇಳಿದೆ, ಆ ತುಳುನಾಡಿನ ಹುಡುಗಿ ಮಗು ಎಷ್ಟು ಬ್ರಿಲಿಯಂಟ್ ಇದೆ ಅಂತ ಹೇಳಿದ್ರೆ ಅವನ ಸ್ವಾಮಿ ಸರ್ ಆಗ್ಲೇ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ನಾವೇನು ಈಗ ಯೋಚನೆ ಮಾಡ್ತೀವಲ್ಲ ಆ ಲೆವೆಲ್ ಒಂದು ಮೆಚುರಿಟಿ ಇದೆ, ಅಷ್ಟು ತುಂಬಾ ಗಾಢವಾಗಿ ಯೋಚನೆ ಮಾಡುವಂತ ಹುಡುಗಿ. ಏನೇ ಹೇಳಿದ್ರು ಕೂಡ ಒಂದೇ ಟೇಕ್ ಅಲ್ಲಿ ಕೊಡುವಂತದ್ದು. ನನ್ ಮಗು ಇಷ್ಟೊಂದು ಬ್ರಿಲಿಯಂಟ್ ಅಂತ ಹೇಳಿ ಅನ್ನಿಸ್ತು. ಸೊ ತುಳು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಕೂಡ ಮಾತಾಡ್ಬೋದು ಮಗು.
ಹಾಯ್ ಆಲ್, ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾನು ಪ್ರಾಪ್ತಿ ಜಿ ಕರ್ಕೇರ, ಮ್ಯಾಂಗ್ಳೂರಿಂದ ಬಂದಿದ್ದೇನೆ. ನಾನು ಫಸ್ಟ್ thanks ಹೇಳ್ತೀನಿ ನನ್ನ ದೇವರಿಗೆ, ಅವರಿಷ್ಟು ಧೈರ್ಯ ಕೊಟ್ಟಿದ್ರು ನನಗೆ. ಮತ್ತು ನಾನು thanks ಹೇಳ್ತೀನಿ Swami sir, Paramesh sir, Mani sir, Anil sir ಮತ್ತು ರಜನಿ ಮ್ಯಾಮ್, ಪ್ರಿಯಾಂಕಾ ಮ್ಯಾಮ್, ಇವರೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಅಂದರೆ ತುಂಬ ಇದು ನನ್ನ ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸ್. ಮತ್ತು ನಾನು ಎರಡು ಮಾತು ನನ್ನ ಭಾಷೆ ತುಳು ಭಾಷೆಯಲ್ಲಿ ಹೇಳ್ತೇನೆ. ಮಾತೆರ್ಗ್ಲಾ ಸೊಲ್ಮೆಲು ಪಂಡ ಮಾತ್ ಹೆಂಗ್ ಮಸ್ತ್ ಖುಷಿ ಆವೊಂದುಂಡು ಒಂದು ಮೂವಿ ರಿಲೀಸ್ ಆವೊಂದುಂಡು ಪಂಡ ಒಂದು ಆಗಸ್ಟ್ ಒನ್ಗೆ ರಿಲೀಸ್ ಆವೊಂದುಂಡು. ಮಾತಾ ಕುಡ್ಲದಕುಲು ತೂಪಿನ ಒಂದು ಮೂವಿನ ಸಪೋರ್ಟ್ ಮಲ್ಪ್ಲೆ, ಮಸ್ತ್ ಸಪೋರ್ಟ್ ಮಲ್ಪ್ಲೆ ಒಂದು ಮೂವಿನ. As last, I want thank mostly thank my parents and my family members. They have supported me a lot. Thank you. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ cinema ಬಗ್ಗೆ ಎಲ್ಲ almost ninety five percent cover ಮಾಡ್ಬಿಟ್ಟಿದ್ದಾರೆ. ಆ, ನಾನು ಈ cinema ಗೋಸ್ಕರ ನಾವ್ ಏನೇನ್ ಜುಗಾಡ್ ಮಾಡಿದೀವಿ, ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟಿದೀವಿ, ಆ ಪಾಯಿಂಟ್ ಹೇಳ್ತೀವಿ. ಆ, ನಾವು ಯಾವ್ದೋ ಒಂದು ಲೊಕೇಶನ್ಗೆ ಹೋದ್ವಿ, ಆ ಒಂದ್ ವಾಟರ್ ಫಾಲ್ ಜಾಗ, ನನ್ನ ಹೆಸರು ಹೇಳಲ್ಲ. ಅಲ್ಲಿ ಒಳಗಡೆ ಎಂಟ್ರಿ ಇರ್ಲಿಲ್ಲ ನಮ್ಗೆ. ಆ, ಹೆಂಗೋ ಒಳಗಡೆ ಹೊಟ್ಟೋದ್ವಿ. ಆಮೇಲೆ ಅಲ್ಲಿ ನೋಡಿದ್ರೆ ವಾಟರ್ ಫಾಲ್ ಹತ್ಬೇಕಾಗಿತ್ತು. ಕಷ್ಟಪಟ್ಟು ನಾನು ಸ್ವಾಮಿ ಹೆಂಗೋ ಹತ್ತಿದ್ವಿ. ಅಲ್ಲಿ ನೋಡಿದ್ರೆ ಹಾವುಗಳೆಲ್ಲ ಇದೆ. ಆಮೇಲೆ ಅಲ್ಲಿ ಕೇಳಿದ್ರು, ಅಲ್ಲಿ ತನಕ ನೀವ್ ಹೆಂಗ್ ಹೋದ್ರಿ, ಏನ್ ಮಾಡ್ತಾ ಇದ್ದೀರಾ ಅಂತ, ಟಿಕೆಟ್ ತಗೋಬೇಕು ಅದು ಇದು. ನಮ್ಗೆ ಶೂಟಿಂಗ್ ಆಗೋಯ್ತು. ಆಮೇಲೆ ನಾವು ಸುಳ್ಳು ಹೇಳಿದ್ವಿ, ನಮ್ಮಿಬ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ, ಸೊ ಒಂದ್ ಐದ್ ನಿಮಿಷ ಹೋಗ್ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಸುಳ್ಳು ಹೇಳ್ಕೊಂಡು ಹೋಗಿ ನಾವು ಶೂಟಿಂಗ್ ಮಾಡಿರೋ ಪ್ಲೇಸಸ್ ಇದೆ. ಅದೇ ಪಾಚಿ ಇದ್ದು, ಆ, ಸಕ್- ನೀವು ಸಾಂಗ್ ಅಲ್ಲಿ ನೋಡ್ಬೋದು, ತುಂಬಾ ಹೈಟ್ ಅಲ್ಲಿ ಇದೆ ವಾಟರ್ ಫಾಲ್. ಅದನ್ನೆಲ್ಲ ಹತ್ತಿದೀವಿ ನಾವು, ಕಷ್ಟಪಟ್ಟಿದೀವಿ, ರಿಸ್ಕ್ ತಗೊಂಡಿದೀವಿ ಸರ್. ಆಮೇಲೆ ಆಕ್ಚುಲಿ ಈ ಸಾಂಗ್ಸ್ ಎಲ್ಲ ಏನಿದೆ ಅದೆಲ್ಲ ನಮ್ ಡೈರೆಕ್ಟರ್ದು ಕನ್ಸು. ಅವ್ರಿಗೆ ಏನೇನಿತ್ತು, ಅವ್ರೇನ್ ಮಾಡ್ಬೇಕಂತ ಇದ್ರು ಅದನ್ನೆಲ್ಲ ನಮ್ಮಿಬ್ರ ಹತ್ರ ಮಾಡ್ಸಿರೋದು. ಸರ್ ಹಿಂಗ್ ಹಿಡ್ಕೊಳ್ಳಿ, ಹಂಗ್ ಮಾಡಿ
ಸರ್, ಮನೇಲಿ cinema ಸಪೋರ್ಟ್ ಇಲ್ಲ ಸರ್.
ನೋಡಿ, ಅದೆಲ್ಲ ಸೀಕ್ರೆಟ್, ನಮಗ್ ಗೊತ್ತಿಲ್ಲ.
ಅಲ್ಲ, ಅವ್ರಿಗೂ ಗೊತ್ತಿದೆ ವಿಷಯ.
ಸೊ ಸೊ ಈ ತರ ತುಂಬಾ ಒಳ್ಳೆ ಟೀಮು. ಇನ್ಫ್ಯಾಕ್ಟ್ ಪ್ರಿಯಾಂಕಾ ಮ್ಯಾಮ್ ಇದ್ರು ಅಂದಾಗ ನಾನು ಅಂದ್ರೆ ಅವ್ರನ್ನ ಹೆಂಗ್ ಫೇಸ್ ಮಾಡೋದು ಅಂತ ಒಳ್ಳೆ ಆಕ್ಟರ್ ಅನ್ಕೊಂಡಿದ್ದೆ. ಬಟ್ ಆಮೇಲೆ ಸ್ವಾಮಿ ನೋಡಿದ್ಮೇಲೂ ಗೊತ್ತಾಯ್ತು ಇವ್ರಿಬ್ರು ಎಕ್ಸ್ಪ್ರೆಷನ್ಸ್ ನ ಮತ್ತೆ ಇಡೀ ಟೀಮ್ ಅವ್ರನ್ನ ಮ್ಯಾಚ್ ಮಾಡ್ಬೇಕಾಗಿತ್ತು ಅನ್ನೋ ಪ್ರೆಷರ್ ನನ್ ಮೇಲಿತ್ತು. I hope ನಾನು ಇದನ್ನ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ ಅಂತ. ಆಗಸ್ಟ್ ಫಸ್ಟ್ cinema ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ. ಇದೇ cinema ಇಂಗ್ಲಿಷ್ ಅಲ್ಲಿ ರಿಲೀಸ್ ಆದ್ರೆ ಎಲ್ಲರೂ, ಆ, ಈ ಆನಿಮಲ್ ಆ ತರ ಎಲ್ಲ cinema ಬಂದ್ರೆ ಎಲ್ಲರೂ ಹೋಗಿ ನೋಡ್ತೀವಿ. ಕನ್ನಡದಲ್ಲಿ ಒಳ್ಳೆ cinema ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.